ಇಷ್ಟು ವರ್ಷ ಮಾಡದಿರುವಂಥ ಒಂದು ಒಳ್ಳೆ ಕೆಲಸಗಳು ಮಾಡಿದ್ದೀವಿ.
ಹಾಂ.
ಇಲ್ಲ ಆದ್ರೆ ಇಲ್ಲಿ ಕುಡಿ ನೀರಿಗೆ ಇರೋದು ವ್ಯವಸ್ಥೆ.
ಬುಕ್ಕಲ್ಲಿ ಅದರಲ್ಲೆಲ್ಲ ಹಾಕಿದ್ದಾರೆ. ಪೆಂಪಸ್ ಹಾಕೋದು, ಆ ಟ್ಯಾಂಕ್ ಒಳಗೆ ಪೆಂಪಸ್ ಹಾಕೋದು,
ನಾನು ಒಂದೇ ಹೇಳ್ತೀನಿ, ಸಾರ್ವಜನಿಕ ಸ್ವತ್ತುಗಳನ್ನು ಹಾಳು ಮಾಡೋದು ಒಂದೇ, ದೇವಸ್ಥಾನಗಳ ಮುಂದೆ ಮಲಮೂತ್ರ ವಿಸರ್ಜನೆ ಮಾಡೋದು ಒಂದೇ.
ಬೇಡದೆಲ್ಲ ಮಾಡೋದು, ಬಂದು ಎಣ್ಣೆ ಹಾಕೋದು, ಆ ಬಾಟ್ಲಿ ಇಲ್ಲಿನ ಹಾಕೋದು, ಬಾಟ್ಲಿನ ರೋಡಲ್ಲೇ ಹೊಡೆದಾಕಿ ಹೋಗೋದು, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. 94ರಿಂದ ಈ ನೀರು ಬರ್ತಾ ಇದೆ, ಒಳ್ಳೆ ನೈಸರ್ಗಿಕವಾದ ನೀರಿದು. ಇಲ್ಲಿ ಒಳ್ಳೆ ಪವಿತ್ರವಾದ ಒಂದು ದೇವಸ್ಥಾನ ಇದೆ, ಮೂರಗದ್ದೆ ಚಾಮುಂಡೇಶ್ವರಿ ದೇವಸ್ಥಾನ ಇದೆ. ಇಂಥ ಸ್ಥಳದಲ್ಲಿ, ಪವಿತ್ರವಾದ ಸ್ಥಳದಲ್ಲಿ ಈ ಥರ ಮಾಡ್ತಾರೆ, ಎಣ್ಣೆ ಹಾಕೋದು, ಬಾಟ್ಲಿ ಹಾಕೋದು.
ಯಾರು ಅದನ್ನ ತೆಗೆದು ಯಾರು ಇಲ್ಲಿ ಗಾಡಿ ತೊಳೆಯೋದು, ಯಾರು ಇದು ಮಾಡೋದು?
ಇದು ಪಬ್ಲಿಕ್ಕೇ ಮಾಡೋದು, ಪಬ್ಲಿಕ್ ಅಂತ ಇಲ್ಲಿ ಲೋಕಲ್ ಅವರೇ ಮಾಡೋದು. ಬೇಡದ ಮಾಡೋದು.
ಫೇಸ್ಬುಕ್ಕಲ್ಲಿ ತುಂಬ ಅಪಪ್ರಚಾರ ಮಾಡಿದ್ದಾರೆ, ನಲ್ಲಿ ಇಡ್ಲಿಲ್ಲ, ಇದು ಮಾಡಲಿಲ್ಲ ಅಂತ.
ಫೇಸ್ಬುಕ್ಕಲ್ಲಿ ಹಾಕಿದ್ದಾರೆ, ಫೇಸ್ಬುಕ್ಕಲ್ಲಿ ಅದರಲ್ಲೆಲ್ಲ ಹಾಕಿದ್ದಾರೆ.
ಆದರೆ ಇಲ್ಲಿ ಕುಡಿ ನೀರಿಗೆ ಇರೋದು ವ್ಯವಸ್ಥೆ, ಗಾಡಿ ತೊಳೆಯೋದು ಮಾಡೋದು, ಗಲೀಜು ಮಾಡೋದು, ಬಾಟ್ಲಿ ಹಾಕೋದೆಲ್ಲ ಮಾಡ್ತಾರೆ.
ಪೆಂಪಸ್ ಹಾಕೋದು, ಆ ಟ್ಯಾಂಕ್ ಒಳಗೆ ಪೆಂಪಸ್ ಹಾಕೋದು, ಎಣ್ಣೆ ಹಾಕೋದು. ಅಲ್ಲಿ ನೀರು ಕುಡಿಲಿ, ಬೇಡ ಅಂತ ಹೇಳಲ್ಲ ನಾವು, ನೀರು ಕುಡಿಲಿ, ಎಲ್ಲ ತಗೊಳ್ಳಿ. ಇಲ್ಲಿ ಗುತ್ತಿಗೆ ಸಾಹುಕಾರರು ಬಂದು ನೀರು ತಗೊಂಡು ಹೋಗ್ತಾರೆ. ಅವರು ಬಂದರೆ ಜನ ಬಿಟ್ಟು ಆ ಟ್ಯಾಂಕನ್ನು ಕ್ಲೀನ್ ಮಾಡಿಸಿ ನೀರನ್ನು ತಗೊಂಡು ಹೋಗ್ತಾರೆ ಅವರು. ಭಾರಿ ಒಳ್ಳೆಯವಾದಂಥ ಇಂಥ ಒಂದು ನೀರು ಎಲ್ಲೂ ಸಿಗೋದಿಲ್ಲ ಅದು. ಇದೊಂದು 20-30 ಮನೆಗಳು ನೀರು ಕುಡಿತಾ ಇದೆ, ಈ ನೀರನ್ನು ಕುಡಿತಾ ಇದ್ದೀವಿ ನಾವು. ಈಗಂತ ಏನಿಲ್ಲ, 1994ರಿಂದ ಈ ನೀರನ್ನು ನಾವು ಉಪಯೋಗಿಸ್ತಾ ಇದ್ದೀವಿ.
ಪಂಚಾಯತಿಯಿಂದ ಮಾಡಿಕೊಟ್ಟಿದ್ದಾರೆ.
ಪಂಚಾಯತಿಯಿಂದ ಎಲ್ಲ ಮಾಡಿಕೊಟ್ಟಿದ್ದಾರೆ. ಆದರೆ ಇದ್ರಲ್ಲಿ ಬೇಡದೇನೋ ಮಾಡೋದು ಇದು. ಮತ್ತು ಸ್ಥಳೀಯರು ಇಲ್ಲಿ ಶಾಂತಿಪುರ, ಜೈಪುರದವರು ಎಲ್ಲ ಬಂದು ನೀರು ಹಿಡ್ಕೊಂಡು ಹೋಗ್ತಾರೆ, ಎಲ್ಲರೂ ಬಂದು ನೀರು ಹಿಡ್ಕೊಂಡು ಹೋಗ್ತಾರೆ, ಎಲ್ಲ ಇದು ಮಾಡ್ತಾರೆ,
ಅಲ್ಲಿ ಇಟ್ಟು ಕೊಡ್ತೀವಿ.
ಈಗ ಏನು ಮಾಡದೆ ಹಾಳು ಬಿದ್ದಾಗ ಯಾರು ಕೇಳೋರು ಇಲ್ಲ.
ಎಲ್ಲ ಇದು ಮಾಡ್ತಿದ್ದಾರೆ. ಯಾರು ಕೇಳೋರಿಲ್ಲ.
ವ್ಯವಸ್ಥಿತ ಮಾಡಿದಾಗ ಇದೇನು
ವ್ಯವಸ್ಥೆ ಈಗ ಮಾಡಿದ್ವಿ. ಪಬ್ಲಿಕ್ ಟ್ಯಾಪ್ ಇತ್ತು, ಆ ಟ್ಯಾಂಕಲ್ಲಿ ಒಂದು ಪಬ್ಲಿಕ್ ಟ್ಯಾಪ್ ಇತ್ತು. ಅದರಲ್ಲಿ ನೀರು ಗಾಡಿ ತೊಳೆಯೋದು, ಇನ್ನೊಂದು ಮಾಡೋದು, ಅದು ಮಾಡೋದು, ಇದು ಮಾಡೋದು, ಬೇಡದೆಲ್ಲ ಮಾಡೋದು, ಬಂದು ಎಣ್ಣೆ ಹಾಕೋದು, ಆ ಬಾಟ್ಲಿ ಇಲ್ಲಿನ ಹಾಕೋದು, ಬಾಟ್ಲಿನ ರೋಡಲ್ಲೇ ಹೊಡೆದಾಕಿ ಹೋಗೋದು, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ
ನೋಡಿ, ಆ ನೀರು ಕಾಣ್ತದೆ.
ನೋಡಿ.
ಯಾವ ಕಾರಣಕ್ಕೂ ವೆಹಿಕಲ್ ತೊಳೆದು, ಡ್ರಿಂಕ್ಸ್ ಮಾಡೋದು, ಬಾಟ್ಲಿ ಹಾಕೋದು ಇಲ್ಲಿ ಅವಕಾಶ ಇಲ್ಲ.
ಅದೆಲ್ಲ ಬೋರ್ಡ್ ಹಾಕ್ತೀವಿ ಅಂತ ಬೋರ್ಡ್ ಹಾಕಿ.
ಯಾಕೆ ಪವಿತ್ರವಾದ ನೀರು ಪವಿತ್ರವಾದ ಜಾಗ ಇರಬೇಕು.
ಯಾಕೆ ಶುಕ್ರವಾರ ಆದರೆ ಒಂದು 200-300 ಜನ ಬರ್ತಾರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. 200-300 ಜನ ಇಲ್ಲಿ ಬರ್ತಾರೆ. ಎಲ್ಲ ಇಲ್ಲಿಂದ ಅಲ್ಲಿ ತನಕ ವೆಹಿಕಲ್ ನಿಲ್ಲುತ್ತೆ. ಎಲ್ಲರೂ ಬಂದು ಇದನ್ನೇ ನೀರನ್ನು ಉಪಯೋಗಿಸ್ತಾರೆ, ಎಲ್ಲರೂ ಬಂದು ಇದನ್ನೇ ನೀರನ್ನು ಇಟ್ಕೊಂಡು ಹೋಗ್ತಾರೆ ಎಲ್ಲರೂ. ಅಂಥ ಸ್ಥಳದಲ್ಲಿ ಈ ಥರ ಮಾಡಿದಾರಲ್ಲ. ಇನ್ನು ಕೆಲವರಿಗೆ ಹೇಳಿದ್ರು, ಅಲ್ಲಿ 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 ಮುಂದ್ಗಡೆ ಒಂದು ಪಬ್ಲಿಕ್ ಟೇಪ್ ಇದೆ, ಅಲ್ಲಿ ಬಂದು ನೀರು ಇಟ್ಕೊಂಡು ಹೋಗ್ತಾರೆ. ಈಗ ಕೆಲವರೆಲ್ಲ ಬಂದು ಅಲ್ಲಿ ನೀರು ಇಟ್ಕೊಂಡು ಹೋಗ್ತಾರೆ, ಮನೆ ಹತ್ರ ಬಂದು ಕೆಲವರು ನೀರು ಇಟ್ಕೊಂಡು ಹೋಗ್ತಿದ್ದಾರೆ. ಗೊತ್ತಿದೆ ಅವರು. ಇದನ್ನು ಬೇಡದವರು ಈ ಥರ ಮಾಡಬಾರ್ದು. ಇದಕ್ಕೊಂದು ಪಬ್ಲಿಕ್ ಟೇಪ್ ಮುಂದಿನೆಲ್ಲ ಇಡ್ಬೋದಲ್ಲ, ನಾವು ಇಡ್ತೀವಿ ಪಬ್ಲಿಕ್ ಟೇಪ್. ಎತ್ತಕ್ಕೆ 8 ಜನ ಬೇಕು, ಅದನ್ನು 8 ಜನ ಬೇಕು, ಅದನ್ನು ಎತ್ತಲಿಕ್ಕೆ 8 ಜನ ಬೇಕು.
ಅದನ್ನು ಎತ್ತಕ್ಕೆ ಹಾಕಿದ್ದಾರೆ ಅಂದ್ರೆ
ಅದನ್ನೇ ಕೆಳಗೆ ಹಾಕಿದ್ದಾರೆ ಅಂತ ಹೇಳಿದ್ರೆ
ಇಷ್ಟು ವರ್ಷ ಮಾಡದಿರುವಂಥ ಒಂದು ಒಳ್ಳೆ ಕೆಲಸಗಳು ಮಾಡಿದ್ದೀವಿ.
ಹಾಂ.
ಇಲ್ಲಿ ಕೆಲಸ ಮುಗಿದ್ರೊಳಗೆ ಇವರು ಪ್ರಚಾರ ಮಾಡಬೇಕು ಪಬ್ಲಿಕ್ಸ್.
ಹಾಂ.
ಒಂದು ಪಂಚಾಯತಿಗೆ ಇನ್ಫಾರ್ಮ್ ಮಾಡ್ದಾನೆ ಫೇಸ್ಬುಕ್ಕಲ್ಲಿ ಅಲ್ಲಿ ಇಲ್ಲಿ ಅಪಪ್ರಚಾರ ಮಾಡಿದ್ದಾರೆ. ಮಾಡಿ ಕೆಲಸ ಮಾಡಿದ್ರು. ನಾನು ಒಂದೇ ಹೇಳ್ತೀನಿ, ಸಾರ್ವಜನಿಕ ಸ್ವತ್ತುಗಳನ್ನು ಹಾಳು ಮಾಡೋದು ಒಂದೇ, ದೇವಸ್ಥಾನಗಳ ಮುಂದೆ ಮಲಮೂತ್ರ ವಿಸರ್ಜನೆ ಮಾಡೋದು ಒಂದೇ. ಮಾಡಿದ್ಮೇಲೆ ಎಲ್ಲ ಅಚ್ಚುಕಟ್ಟಾದ್ಮೇಲೆ ಆಗದಿದ್ರೆ ಒಂದ್ಸರಿ ಕೇಳ್ಬೇಕು ಏನಾಗಿದೆ ಅಂತ.
ಇದು ಪವಿತ್ರವಾದ
ಇಲ್ಲ, ಕೆಲಸ ಉಂಟು,
ಅಟ್ಲೀಸ್ಟ್ ನಾನು ಹೇಳುದು ಪಂಚಾಯತಿಯಿಂದ ಈ ತರ ಮಾಡಿದರೆ ಏನಾಗಿದೆ ಮೇಡಮ್, ಮುಂದೆ ಏನ್ ಕೆಲಸ
ಸ್ಥಳ. ಮತ್ತೆ
ಒಳ್ಳೇದು ಹೇಳದೇ ಇದ್ರೂ ಪರವಾಗಿಲ್ಲ, ಇಷ್ಟು
ಪರವಾಗಿಲ್ಲ
ಮಾಡ್ಲಿಕ್ಕಿದೆ ಅಂತ ಒಂದು ಹೇಳಿದ್ರೆ ಬೇಜಾರಿರ್ಲಿಲ್ಲ.
ವರ್ಷ ಆಗದೇ ಇರೋದನ್ನ ಮಾಡಿದೀವಿ ತಾನೆ, ಮಾಡ್ತಾ ಇದೀವಿ ತಾನೆ, ಅದು ಕೆಲಸ ಮುಗ್ದಿದ್ಯಾ?
ಮಾಡಿದ್ದಾರೆ. ಮತ್ತೆ
ಮುಗಿದ ಮೇಲೆ ಕೇಳ್ಬೇಕು ಯಾಕೆ ಮಾಡಲಿಲ್ಲ.
ಅದು ಇವತ್ತು
ಅದು ಯಾರು ಮಾಡಿರೋದು ಗೊತ್ತಾ?
ಯಾರು ಗೊತ್ತಿಲ್ಲ, ಗೊತ್ತಿದ್ರೆ.
ಅದನ್ನು ಹೊಟ್ಟೆ ಮಾಡಿ ತೆಗ್ದಿದ್ದಾರೆ.
ಇದನ್ನ ಹೋಲ್ ಮಾಡೋ ಬದಲು ಅಲ್ಲೆಲ್ಲ ಲೀಕ್ ಆಗ್ತದಲ್ಲ, ಅದನ್ನೆಲ್ಲ ಒಟ್ಟು ಮಾಡಿ ಪೈಪ್ ಇಟ್ಕೋಬೋದು.
ಅದನ್ನು ಹೋಲ್ ಮಾಡಿದಲ್ಲ,
ಅಲ್ಲ, ಒಂದು ನಾನು ಹೇಳುದು ಒಂದು ಅಲ್ಲಿ ಇಡ್ಸೋರ್ವರೆಗೆ ಒಂದು ಅರ್ಜೆಂಟ್ ಅಂದ್ರೆ ಏನು ಅಂತ ಹೇಳಿ.
ಅಲ್ಲಿ ಪೈಪ್ ಇತ್ತು. ಸಮಾಧಾನ ಇಲ್ಲ ಅಂತ ಹೇಳಿದರೆ ಮತ್ತೆ ಇದನ್ನ 8 ಜನ ಬೇಕಿದೆ ಎತ್ತಲಿಕ್ಕೆ.
ಏನೇನು ಮಾಡೋಣ
ನೋಡಿ, ಇದನ್ನ ಕೆಳಗೆ ಹಾಕಿದ್ದಾರೆ ಅಂತ ಹೇಳಿದ್ರೆ ಎಂತ ಖತರ್ನಾಕ್ ಆಗಿರ್ಬೇಕು ನೋಡಿ.
ಅದು ಬಿಟ್ಟರೆ ಯಾರಿಗೋ ಪಬ್ಲಿಕಸ್ಗೆ ತೊಂದರೆ ಆಗಲಿ ಅಂತ ಮಾಡಿದ್ದಲ್ಲ. ಅದು ಮಾಡಿಯೂ ಕೂಡ ಅದು ಬಹುಶಃ ಕಿಡಿಗೇಡಿಗಳಿಗೆ ಒಳ್ಳೆ ಮನುಷ್ಯರಿಗೆ ಒಳ್ಳೇದು ಮಾಡಿದ್ರು ಕೂಡ ಕೆಟ್ಟದಾಗಿ ಕಾಣ್ತದೆ. ಕೆಟ್ಟವ್ರಿಗೆ ಒಳ್ಳೇದಾಗಿ ಮಾಡೋಕ್ಕಾಗಲ್ಲ, ಒಳ್ಳೆಯವ್ರಿಗೆ ಒಳ್ಳೆ ಕೆಲಸ ಮಾಡಿ ಪಂಚಾಯತಿ ಯಾವತ್ತೂ ಸಿದ್ಧವಾಗಿರ್ತದೆ. ಹಾಗೆ.
Western Ghat News channel subscribe ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನ್ ಒತ್ತಿ.